ಮೊನ್ನೆ ಪುತ್ತೂರಿನಲ್ಲಿ ನಡೆದಂತಹ BJPಯವರ ಪ್ರತಿಭಟನೆ, DK Shivakumar ಅವರ ವಿರುದ್ಧ ಮಾಡಿದಂತಹ ಪ್ರತಿಭಟನೆಯಲ್ಲಿ ಪೊಲೀಸರ ಮೇಲೆ ಕೈ ಮಾಡಿ ಅವರ ವಿರುದ್ಧ ಅವ್ಯಾಚ ಶಬ್ದಗಳಿಂದ ಬೈದಂತಹ Sanjeeva Matandooru, ಮಾಜಿ ಶಾಸಕರಾದಂತಹ Sanjeeva Matandoor ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ನಾವು SDPI ವತಿಯಿಂದ ಆಗ್ರಹಿಸ್ತಾ ಇದ್ದೇವೆ. ಈ ರೀತಿಯ ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಸುವಂತಹ ಇಂತಹ ಕಾರ್ಯಕ್ರಮವನ್ನು BJP ಮತ್ತು ಅವರ ಪಟಾಲಗಳು ಪುತ್ತೂರಿನಲ್ಲಿ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಅವರು ಇದೇ ರೀತಿ ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ ಪುತ್ತೂರನ್ನು ಕೋಮು ದುಲ್ಲೂರಲ್ಲಿ ನೋಡ್ತಾ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರು ಕಿಡಿ ಹಚ್ಚುವಂತಹ ಕಾರ್ಯ ಮಾಡ್ತಾ ಇದ್ದಾರೆ. ಇದನ್ನು ಕಡ ಖಂಡಿಸ್ತೇವೆ. ನಮ್ಮ SDPI Puttur ಇದನ್ನು ಕಡ ಖಂಡಿಸ್ತೇವೆ. ಅವರಿಗೆ ನಾನು ನಮ್ಮ SP ಮತ್ತು DSP ಮತ್ತು ಪುತ್ತೂರಿನ ಇನ್ಸ್ಪೆಕ್ಟರ್ ಮನವಿ ಮಾಡ್ತಾ ಇದ್ದೇನೆ. Sanjeeva Matandoor ಕೂಡಲೇ ಬಂಧಿಸಬೇಕು, ಅವರ ಮೇಲೆ ಏನು ಕಾನೂನು ಕ್ರಮ ತಾವು ಕೈಗೊಳ್ಳಬೇಕು ಅಂತೇಳಿ ನಾನು ಈ ಮೂಲಕ ನಾನು ಅವರನ್ನು ವಿನಂತಿಸ್ತಾ ಇದ್ದೇನೆ. ನೋಡಿ, ಅಲ್ಲಿ ಮೊನ್ನೆ ಕೂರ್ನಡ್ಕ ಹಕೀಮ್ ಎಂಬವರು ಯಾವುದೋ ಒಂದು ವಿಚಾರದಲ್ಲಿ ಕಾಂಗ್ರೆಸ್ನೊಳಗೆ ವೈಮನಸ್ಸಿದ್ದಾಗ ಅವರ ವಿರುದ್ಧ ಕೇಸ್ ಕೊಟ್ಟಂತಹ ಕೃಷ್ಣ ಪ್ರಸಾದ್ ಅಲ್ವಾ ಇರ್ಬೋದು, ಅಲ್ಲ ಬೇರೆ ರೀತಿಯ ನಾಯಕರಿರ್ಬೋದು, ಕೊಟ್ಟು ಅವರನ್ನು ಕೇಸ್ ಅವರ ಮೇಲೆ FIR ಮಾಡಿಸಿದ್ದಾರೆ. ಅದೇ ರೀತಿ ನಿನ್ನೆ ಅವರ ಲೀಡರ್ ಆದಂಥ DK Shivakumar ಅವರ ಮೇಲೆ ಅವರು ಪ್ರತಿಭಟನೆ ಮಾಡಿ ಅವರ ಪ್ರತಿಕೃತಿಯನ್ನು ದಹಿಸಿದಾಗ ಯಾವುದೇ ರೀತಿಯ ಪ್ರತಿಕ್ರಿಯೆ ಈ ಲೀಡರ್ಗಳಿಂದ ಬಂದಿಲ್ಲ. ಅದು ಯಾವ ತಾರತಮ್ಯ? ಅದನ್ನು ಅವರು ಕೂಡಲೇ ತಿಳಿಸಬೇಕು ಜನರಿಗೆ, ಯಾವ ರೀತಿ ಅವರ ಮನಸ್ಥಿತಿ ಇದೆ ಅಂತೇಳಿ ಕ್ಲಿಯರಾಗಿ ಜನರಿಗೆ ತಿಳಿಸಬೇಕು. ಮತ್ತು ಪುತ್ತೂರಿನಲ್ಲಿರುವಂತಹ ಕಾಂಗ್ರೆಸ್ ಅದು ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲಾಗಿರ್ತದೆ ಇರುವುದು. 2 ದೋಣಿಯಲ್ಲಿ ಪಯಣಿಸುವಂತಹ, ಒಂದು ಕಾಲು ಮತ್ತೊಂದು ದೋಣಿಯಲ್ಲಿ, ಮತ್ತೊಂದು ದೋಣಿಯಲ್ಲಿ ಇನ್ನೊಂದು ಕಾಲು ಅಂತ ಪ್ರಯಾಣಿಸುವಂಥದ್ದು.